ಪುಲ್ವಾಮಾದಲ್ಲಿ ನಡೆದ ಉಗ್ರರ ದಾಳಿಯ ಬಗ್ಗೆ ಎನ್‌ಐಎ ತನಿಖೆ ನಡೆಸುತ್ತಿದೆ. ಯೋಧರು ಸಂಚರಿಸುತ್ತಿದ್ದ ಬಸ್ಸಿನ ಮೇಲೆ ದಾಳಿ ಮಾಡಲು ಪಾಕಿಸ್ತಾನದಿಂದ ಆರ್‌ಡಿಎಕ್ಸ್‌ಗಳನ್ನ ತರಲಾಗಿತ್ತು ಎಂಬ ಮಾಹಿತಿ ಲಭ್ಯವಾಗಿದೆ. Oneindia ಜೊತೆಗೆ ಮಾತನಾಡಿದ ಎನ್‌ಐಎ ಅಧಿಕಾರಿಯೊಬ್ಬರು ಈ ಕುರಿತು ಮಾಹಿತಿಯನ್ನ ನೀಡಿದ್ದಾರೆ. ಫೆಬ್ರವರಿ 14ರಂದು ನಡೆದ ಪುಲ್ವಾಮಾ ದಾಳಿಗೂ ಒಂದು ವಾರ ಮೊದಲೇ ಪಾಕಿಸ್ತಾನದಿಂದ ಆರ್‌ಡಿಎಕ್ಸ್ ಅನ್ನ ಕಳ್ಳ ಸಾಗಾಣಿಕೆ ಮೂಲಕ ತರಲಾಗಿತ್ತು ಅಂತ ಹೇಳಿದ್ದಾರೆ. ಜಮ್ಮು ಮತ್ತು ಕಾಶ್ಮೀರದ ಪುಲ್ವಾಮಾದ ಅವಂತಿಪುರ್ನಲ್ಲಿ ಉಗ್ರರು ಸೇನಾ ವಾಹನದ ಮೇಲೆ ಆತ್ಮಾಹುತಿ ಬಾಂಬ್ ದಾಳಿ ನಡೆಸಿದ್ರು. ಜೈಷ್ ಎ ಮೊಹಮ್ಮದ್ ಉಗ್ರ ಸಂಘಟನೆಯ ಆದಿಲ್ ಅಹ್ಮದ್ ದಾರ್ ಸೇನಾ ವಾಹನಕ್ಕೆ ಸ್ಫೋಟಕಗಳನ್ನ ತುಂಬಿಸಿದ್ದ ಕಾರನ್ನ ಡಿಕ್ಕಿ ಹೊಡೆಸಿದ್ದ. ಕೆಂಪು ಬಣ್ಣದ ಮಾರುತಿ ಇಕೋ ಕಾರನ್ನ ದಾಳಿಗೆ ಬಳಸಲಾಗಿತ್ತು. ಎನ್‌ಐಎ ತನಿಖೆಯ ವೇಳೆ ಇನ್ನೂ ಇಬ್ಬರು ಉಗ್ರ ಆದಿಲ್ ಅಹ್ಮದ್ ದಾರ್ಗೆ ಸಹಾಯ ಮಾಡಿದ್ದರು ಎಂಬುದು ಪತ್ತೆಯಾಗಿದೆ. ಸರ್ವಿಸ್ ರಸ್ತೆಯ ಮೂಲಕ ಸ್ಫೋಟಕ ತುಂಬಿದ್ದ ಕಾರನ್ನ ಅಹ್ಮದ್ ಹೆದ್ದಾರಿಗೆ ತೆಗೆದುಕೊಂಡು ಬಂದಿದ್ದ. ಪುಲ್ವಾಮಾ ದಾಳಿಗೆ ಜೈಷ್ ಎ ಮೊಹಮ್ಮದ್ ಉಗ್ರ ಸಂಘಟನೆ ಭಾರತದಿಂದ ಆರ್‌ಡಿಎಕ್ಸ್ ಸಂಗ್ರಹ ಮಾಡಿಲ್ಲ. ಪಾಕಿಸ್ತಾನದ ಸೇನೆ ಆರ್‌ಡಿಎಕ್ಸ್ ಪೂರೈಕೆ ಮಾಡಿದ್ದು, ದಾಳಿಗೂ ಒಂದು ವಾರದ ಮೊದಲು ಜೈಷ್ ಎ ಮೊಹಮ್ಮದ್ ಉಗ್ರ ಸಂಘಟನೆಯ ಸದಸ್ಯರು ಪ್ರವಾಸಿಗರ ಸೋಗಿನಲ್ಲಿ ಸ್ಫೋಟಕಗಳನ್ನ ಗಡಿಯ ಮೂಲಕ ಕಾಶ್ಮೀರಕ್ಕೆ ತಂದಿದ್ದಾರೆ. ಉಗ್ರ ಸಂಘಟನೆ ದಾಳಿಗಳನ್ನ ನಡೆಸಲು ಸ್ಫೋಟಕಗಳನ್ನ ಪಾಕ್ ಸೈನ್ಯ ಉಚಿತವಾಗಿ ನೀಡುತ್ತದೆ. ಜೈಷ್ ಎ ಮೊಹಮ್ಮದ್ ಸಂಘಟನೆಗೆ ಬೆಂಬಲ ನೀಡುವ ಹಲವು ಜನರು ಕಾಶ್ಮೀರದಲ್ಲಿಯೂ ಇದ್ದು, ಅವರ ಬೆಂಬಲ ಪಡೆದು ಆರ್‌ಡಿಎಕ್ಸ್ ಅನ್ನ ಕಾಶ್ಮೀರಕ್ಕೆ ತರಲಾಗಿದೆ. ಯಾವ ಪ್ರದೇಶದಿಂದ ಸ್ಫೋಟಕ ಸಾಗಣೆಯಾಗಿದೆ ಎಂಬ ಬಗ್ಗೆ ತನಿಖೆ ಮುಂದುವರೆದಿದೆ. ಪುಲ್ವಾಮಾದಲ್ಲಿ ಫೆಬ್ರವರಿ 14ರಂದು ನಡೆದ ದಾಳಿ ಹಿಂದೆ ಮೂವರ ಕೈವಾಡವಿದೆ. ಜೈಷ್ ಇ ಮೊಹಮ್ಮದ್ ಉಗ್ರ ಸಂಘಟನೆಯ ಅದಿಲ್ ಅಹ್ಮದ್ ದಾರ್ ಸ್ಫೋಟಕ ತುಂಬಿದ್ದ ಕೆಂಪು ಮಾರುತಿ ಇಕೋ ಕಾರನ್ನ 5ನೆಯ ಸೇನಾ ವಾಹನಕ್ಕೆ ಡಿಕ್ಕಿ ಹೊಡೆಸಿ ತನ್ನನ್ನ ಸ್ಫೋಟಿಸಿಕೊಂಡಿದ್ದ. ಉಳಿದ ಇಬ್ಬರು ಉಗ್ರ ಅದಿಲ್ ಅಹ್ಮದ್ಗೆ ಸಹಾಯ ಮಾಡಿದ್ದರು. ಜೈಷ್ ಇ ಮೊಹಮ್ಮದ್ ಕಾಶ್ಮೀರದಲ್ಲಿ ಹಲವು ಯುವಕರನ್ನ ತನ್ನ ತಳಮಟ್ಟದ ಸದಸ್ಯರನ್ನಾಗಿ ನೇಮಕ ಮಾಡಿಕೊಂಡಿದೆ. ದಾಳಿ ನಡೆಸುವ ಸಂದರ್ಭದಲ್ಲಿ ಈ ಯುವಕರು ಉಗ್ರ ಸಂಘಟನೆಗಳಿಗೆ ಅಗತ್ಯ ವಸ್ತು ಪೂರೈಕೆಯಲ್ಲಿ ಸಹಾಯ ಮಾಡುತ್ತಾರೆ. ಎನ್‌ಐಎ ಕಾಶ್ಮೀರದ ಹಲವು ಯುವಕರ ಮೇಲೆ ಈಗಾಗಲೇ ನಿಗಾ ಇಟ್ಟಿದ್ದು, ಅವರ ಚಲನವಲನಗಳ ಬಗ್ಗೆ ಮಾಹಿತಿ ಸಂಗ್ರಹಿಸಿದೆ.